ಹಾಯ್, ಹಲೋ, ನಮಸ್ಕಾರ. ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಇಲ್ಲೇನಪ್ಪ ಮಾಡ್ತಾ ಇದೆಯಾ ಅನ್ಕೊಂತಿದ್ದೀರಾ ಅಂದರೆ, ಇವತ್ತು ನಾನು ಉತ್ತರ ಕರ್ನಾಟಕ ಅಂದರೆ ಕಲಬುರಗಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಕಲಬುರಗಿ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಕಲಬುರಗಿಯಿಂದ ಬೆಂಗಳೂರುವರೆಗೂ ಹೊಸ ವಂದೇ ಭಾರತ್ ಸ್ಟಾರ್ಟ್ ಆಗ್ತದೆ. ಅಂದರೆ ನಾಳೆ ಮಾರ್ಚ್ 12, 2024ರಿಂದ ಈ ಟ್ರೈನ್ಗೆ ಇನಾಗ್ರೇಷನ್ ಆಗಿದೆ. ಸೊ ಅದಕ್ಕೋಸ್ಕರ ಇವತ್ತು ಯಶವಂತಪುರಿಂದ ಕಲಬುರಗಿಗೆ ಹೋಗ್ತಾ ಇದ್ದೀನಿ. ಯಾವ ಟ್ರೈನಪ್ಪ ನಾನು ಚೂಸ್ ಮಾಡ್ಕೊಂಡಿರೋದು ಅಂದರೆ 11312, ಅಂದರೆ ನಮ್ಮ ಹಾಸನದಿಂದ ಸೊಲ್ಲಾಪುರವರೆಗೂ ಹೋಗುವಂಥ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್. ಈ ಟ್ರೈನ್ ಏನಕ್ಕಪ್ಪ ಅಷ್ಟು ಇಂಪಾರ್ಟೆಂಟ್ ಅಂದರೆ, ಈ ರೂಟಲ್ಲಿ one among the fastest train ಇದು. ಏನಕ್ಕಂದರೆ ಬೆಂಗಳೂರು ರಾಜಧಾನಿ, ಗರೀಬ್ ರಥ್ ಮತ್ತು ದುರಂತೋ ಇವುಗಳು ಕಂಪೇರ್ ಮಾಡಿದ್ರೆ ಅದಕ್ಕಿಂತ ಕಮ್ಮಿ ಸ್ಟಾಪ್ಸ್ ಈ ಟ್ರೈನ್ಗಿದೆ. ಇಲ್ಲಿ ಎಕ್ಸಾಕ್ಟಾಗಿ 8:50ಕ್ಕೆ ಇಲ್ಲಿಂದ ಹೊರಟ್ರೆ ಯಶವಂತಪುರ್ಗೆ ನಾಳೆ ಬೆಳಗ್ಗೆ 6 ಗಂಟೆಗೆ ಕಲಬುರಗಿ ರೀಚ್ ಆಗ್ತಾರೆ. ಈಗಷ್ಟೇ ನೋಡಿದ್ರಲ್ಲ, ನಮ್ಮ ಟ್ರೈನು ಡೀಸೆಲ್ ಇಂಜಿನ್ ಜೊತೆ ಹಾಸನದಿಂದ ಯಶವಂತಪುರ ತನಕ ಬಂತು. ಆದರೆ ಇಲ್ಲಿಂದ ನಮ್ಮ ಟ್ರೈನ್ಗೆ ರಿವರ್ಸಲ್ ಆಗುತ್ತೆ. ಅಂದರೆ ಯಾವ ಡೈರೆಕ್ಷನಲ್ಲಿ ಟ್ರೈನ್ ಬಂತೋ ಅದರ ಆಪೋಸಿಟ್ ಡೈರೆಕ್ಷನಲ್ಲಿ ಇಂಜಿನ್ ಅಟ್ಯಾಚ್ ಮಾಡಿ ಮತ್ತು ಯಲಹಂಕ ಕಡೆ ನಾವು ಹೊರಡ್ತೀವಿ. ಯಶವಂತಪುರಿಂದ ಕಲಬುರಗಿ ಅಥವಾ ಸೊಲ್ಲಾಪುರವರೆಗೂ ಈ ಟ್ರೈನ್ಗೆ ಎಲೆಕ್ಟ್ರಿಕ್ ಲೋಕೋಮೋಟಿವ್ ಸಿಗುತ್ತೆ. ಇವತ್ತು ಯಾವುದಪ್ಪ ಲಿಂಕ್ ಅಂದರೆ ನಮ್ಮ ಕೃಷ್ಣರಾಜಪುರಂನ 39277 ವ್ಯಾಪ್ 7 ಇವತ್ತು ನಮ್ಮನ್ನು ಲೀಡ್ ಮಾಡ್ತಾಯಿದೆ. ಒಂದು ಕಡೆ ಖುಷಿ ಏನಪ್ಪ ಅಂದರೆ 130 ಕಿಲೋಮೀಟರ್ಸ್ ಟಾಪ್ ಸ್ಪೀಡ್ ಈ ನಮಗೆ ಗುಂತಕಲ್ಲಿಂದ ವಾಡಿವರೆಗೂ ಕೊಟ್ಟಿದ್ದಾರೆ. ಸೊ ವ್ಯಾಪ್ 7 ಇದೆ ಅಲ್ವಾ, ಸೊ ಅದಕ್ಕೋಸ್ಕರ 130 ಈಸಿಯಾಗಿ ಟಚ್ ಮಾಡುತ್ತೆ. ಅದೇ ವ್ಯಾಪ್ 4 ಕೊಟ್ಟಿದ್ರೆ ಅದ್ರ ಮ್ಯಾಕ್ಸ್ ಪರ್ಮಿಸಿಬಲ್ ಸ್ಪೀಡ್ ಒಂದು 110ಗೆ ಮಾತ್ರ ರಿಸ್ಟ್ರಿಕ್ಟ್ ಮಾಡಿರ್ತಾರೆ. ಸೊ 130 ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಗಾಬರಿ ಆಗಿತ್ತು. ಬಟ್ ದೇವ್ರ ದಯದಿಂದ ವ್ಯಾಪ್ 7 ಕೊಟ್ಟಿದ್ದಾರೆ ಇವತ್ತು.
ಸೊ Hassan Solapur ಟ್ರೈನ್ನ ಫಸ್ಟ್ AC ಈ ಥರ ಇದೆ, ಫುಲ್ ನೀಟ್ ಆ್ಯಂಡ್ ಕ್ಲೀನಾಗಿದೆ. ಇದು 2 ಬರ್ತಡ್ ಕೂಪ್, ಇದು 2 ಸೀಟ್ ಮಾತ್ರ ಇಲ್ಲಿರುತ್ತೆ. ಕೋಚ್ ಫುಲ್ ನೀಟ್ ಆ್ಯಂಡ್ ಕ್ಲೀನಾಗಿದೆ. ಆಲ್ರೆಡಿ ಹೊಸ ಪಿಲ್ಲೋಸ್ಗಳು ಕೊಟ್ಟಿದ್ದಾರೆ, ಮತ್ತು ಬೆಡ್ಶೀಟ್ ಇದೆ. ಇದು ಬೆಡ್ಶೀಟು, ಮತ್ತು ಇದು ದಪ್ಪು ರಗ್ ಥರದ್ದು ಕೊಟ್ಟಿದ್ದಾರೆ. AC ಇದುವರೆಗೂ ಆನ್ ಆಗಿಲ್ಲ, ಏನಕ್ಕಂದರೆ ಲೋಕೋನಲ್ಲಿ HOG port connect ಮಾಡಿಲ್ಲ ಇನ್ನು. 2 ಪವರ್ ಸಾಕೆಟ್ಸ್ ಕೊಟ್ಟಿದ್ದಾರೆ, ಒಂದು ಲೋವರ್ ಬರ್ತ್ಗೆ, ಇನ್ನೊಂದು ಅಪ್ಪರ್ ಬರ್ತ್ಗೆ. ಇಲ್ಲಿ ರೀಡಿಂಗ್ ಲೈಟ್ಸ್ ಕೂಡ ಕೊಟ್ಟಿದ್ದಾರೆ. ಒಳ್ಳೆ ದೊಡ್ಡ ಮಿರರ್ ಇದೆ. ಇದೊಂದು ಹೊಸ ಬ್ಯೂಟಿಫುಲ್ ಪೇಂಟಿಂಗ್ ಕೂಡ ಇದೆ. ಇಷ್ಟು ಫಸ್ಟ್ AC. ಎಕ್ಸಾಕ್ಟಾಗಿ ಟೈಮ್ ಬಂದು 8:51. ಟ್ರೈನ್ ಎಕ್ಸಾಕ್ಟಾಗಿ 8:50ಕ್ಕೆ ಹೊರಡುತ್ತೆ. ಇವತ್ತು ಎಕ್ಸಾಕ್ಟಾಗಿ 8:50ಕ್ಕೆ ಹೊರಟಿದೆ ಯಶವಂತಪುರ ರೈಲ್ವೆ ಸ್ಟೇಷನಿಂದ. ಪ್ಲ್ಯಾಟ್ಫಾರ್ಮ್ ನಂಬರ್ 1ನಿಂದ ನಾವು ಇವಾಗ ಹೊರಟಿದ್ದೀವಿ. ಸೊ ಆಲ್ರೆಡಿ ಯಶವಂತಪುರದಿಂದ ಹೊರಟಿದ್ದಾಯಿತು. ಕ್ವಿಕ್ಕಾಗಿ ಈ ಟ್ರೈನ್ನ ಟೈಮಿಂಗ್ಸ್ ಮತ್ತು ರೂಟ್ ಬಗ್ಗೆ ಹೇಳ್ಬಿಡ್ತೀನಿ. ಈ ಟ್ರೈನ್ ಹಾಸನಿಂದ 4:05ಕ್ಕೆ ಹೊರಡುತ್ತೆ ಸಾಯಂಕಾಲ. ಪ್ರತಿದಿನ ಈ ಟ್ರೈನ್ ಇದೆ. ಮತ್ತು 830 ಕಿಲೋಮೀಟರ್ ಟ್ರಾವೆಲ್ ಮಾಡಾದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ 8:15ಕ್ಕೆ ನೀವು ಶೋಲಾಪುರ್ ರೀಚ್ ಆಗ್ತೀರ. ಮತ್ತು ರೂಟ್ ಬಗ್ಗೆ ಮಾತಾಡಬೇಕಂದ್ರೆ ಹಾಸನಿಂದ BG Nagar, Kunigal ಮೇಲೆ ಯಶವಂತಪುರಕ್ಕೆ ಬರುತ್ತೆ. ಯಶವಂತಪುರಲ್ಲಿ ರಿವರ್ಸಲ್ ಆಗಿ ಇಲ್ಲಿಂದ ಯಲಹಂಕಗೆ ಹೋಗಿ ಯಲಹಂಕದಿಂದ ಟುವರ್ಡ್ಸ್ ಹಿಂದೂಪುರಂ, ಧರ್ಮಾವರಂ, ಅನಂತಪುರ, ಮಂತ್ರಾಲಯ, ಯಾದಗಿರಿ, ರಾಯಚೂರು ಕಡೆಯಿಂದ ಕಲಬುರಗಿ ಮೇಲೆ ಶೋಲಾಪುರ್ಗೆ ಈ ಟ್ರೈನ್ ಹೋಗುತ್ತೆ. ನಮ್ಮ ಫಸ್ಟ್ ಸ್ಕೆಡ್ಯೂಲ್ಡ್ ಹಾಲ್ಟಿಗೆ ಬಂದಾಯಿತು ಯಲಹಂಕ. ಸ್ಟೇಷನ್ ಕೋಡ್ ಬಂದು YNK. 12 kilometre travel ಮಾಡಿದಾಯಿತು ಯಶವಂತಪುರಿಂದ. Hassan Solapur express ಇಲ್ಲಿಗೆ 9:09ಕ್ಕೆ ಬರುತ್ತೆ ರಾತ್ರಿ. 9:10 ಇಲ್ಲಿಂದ ಹೊರಡುತ್ತೆ. 1 ನಿಮಿಷ ಮಾತ್ರ ಹಾಲ್ಟ್ ಕೊಟ್ಟಿದ್ದಾರೆ ಯಲಹಂಕನಲ್ಲಿ. ಮತ್ತು 3 ನಿಮಿಷ ಲೇಟಾಗಿ ನಾವು ಯಲಹಂಕಗೆ ಬಂದಿದ್ದೀವಿ. ಈ ಟ್ರೈನ್ನ ಒಂದು ಸರ್ಪ್ರೈಸಿಂಗ್ ಫ್ಯಾಕ್ಟ್ ಬಗ್ಗೆ ಹೇಳಬೇಕಂದ್ರೆ, ಯಲಹಂಕದಿಂದ ಹೊರಟಿದಾಗಿದ ತಕ್ಷಣವೇ ಡೈರೆಕ್ಟಾಗಿ 198 ಕಿಲೋಮೀಟರ್ಸ್ ಆದಮೇಲೆ ಇದಕ್ಕೆ ಹಾಲ್ಟ್ ಕೊಟ್ಟಿದ್ದಾರೆ. ಯಾವುದಪ್ಪ ಹಾಲ್ಟ್ ಅಂದರೆ ಅನಂತಪುರಂ. ಮಧ್ಯದಲ್ಲಿ ದೊಡ್ಡ ದೊಡ್ಡ ಸ್ಟೇಷನ್ ಆದಂಥ ಪೆನುಗೊಂಡ, ಹಿಂದೂಪುರಂ, ಗೌರಿಬಿದ್ನೂರ್ ಇದು ಯಾವ ಸ್ಟೇಷನಲ್ಲೂ ಈ ಟ್ರೈನ್ಗೆ ಸ್ಟಾಪ್ ಕೊಟ್ಟಿಲ್ಲ. ಧರ್ಮಾವರ ನಮ್ಮ ಒಂದು ಟೆಕ್ನಿಕಲ್ ಹಾಲ್ಟ್ ಇದೆ, ಅಲ್ಲಿಂದ ನೀವು ಯಾವುದೇ ಟಿಕೆಟ್ಸ್ ಬುಕ್ ಮಾಡ್ಕೊಳ್ಳೋಕೆ ಆಗಲ್ಲ. ಸೊ ಟೆಕ್ನಿಕಲ್ ಹಾಲ್ಟ್ನ ಎಕ್ಸ್ಕ್ಲೂಡ್ ಮಾಡಿದ್ರೆ 198 kilometers non stop run ಇದೆ ಈ ಟ್ರೈನ್ಗೆ.
ಸೊ ಜಸ್ಟ್ ನಾವು ಊಟ ಆಯಿತು. ಸೊ ಊಟ ಆಗಿದ ತಕ್ಷಣ ಡೆಸರ್ಟ್ ತಿನ್ಬೇಕಲ್ಲ, ಸೊ ಅದಕ್ಕೋಸ್ಕರ ನಾನು ಡೋರ್ ಹತ್ರ ಬಂದಿದ್ದೀನಿ. ಏನಕ್ಕಪ್ಪ ಅಂದರೆ ಹಿಂದೂಪುರ್ ಸ್ಕಿಪ್ ಇದೆ, ಬನ್ನಿ ನೋಡಿ ಸ್ಕಿಪ್ ಹೆಂಗಿದೆ ಅಂತ. ಸೊ ಊಟ ಎಲ್ಲ ಆಯಿತು, ಹೊಟ್ಟೆ ಕೂಡ ತುಂಬಿತು. ಬೆಳಗಿಂದ ಕಾಲೇಜು, ಅದಾಗಿದ ತಕ್ಷಣ ಟ್ರೈನ್ ಜರ್ನಿ, ತುಂಬ ಸುಸ್ತಾಗೋಗಿದೆ. ನಾಳೆ ಬೇರೆ ತುಂಬ ಇಂಪಾರ್ಟೆಂಟ್ ಡೇ, ಕೊಡಿಸ್ತಾ ಇರಬಾರ್ದು ಅಂತ. ಆಲ್ರೆಡಿ 10:30 ಆಗಿದೆ. ಯೂಶಲಿ ನಾನು ಇಷ್ಟೊತ್ತಿಗೆ ಮಲಗಲ್ಲ, ಬಟ್ ಸ್ಟಿಲ್ ನಾಳೆ ಇಂಪಾರ್ಟೆಂಟ್ ಡೇ ಇರೋದ್ರಿಂದ ಬೇಗ ಮಲ್ಕೊತಾ ಇದ್ದೀನಿ. ಸೊ ಗುಡ್ ನೈಟ್. ನಾಳೆ ಎಲ್ಲಿ ಎಚ್ಚರ ಆಗುತ್ತೋ ಅಲ್ಲಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. Bye, good night. Total ಆಗಿ 369 ಕಿಲೋಮೀಟರ್ಸ್ ಯಶವಂತಪುರದಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ನಾಲ್ಕನೇ ಸ್ಕೆಡ್ಯೂಲ್ಡ್ ಹಾಲ್ಟಿಗೆ ಬಂದಿದ್ದೀವಿ, ಮಂತ್ರಾಲಯಂ. ಸ್ಟೇಷನ್ ಕೋಡ್ ಬಂದು MALM. Hassan Solapur express ಇಲ್ಲಿಗೆ ಬೆಳಗಿನ ಜಾವ 2:34ಕ್ಕೆ ಬರುತ್ತೆ, 2:35ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದು ನಿಮಿಷ ಮಾತ್ರ ಇಲ್ಲಿ ಹಾಲ್ಟ್ ಕೊಟ್ಟಿದ್ದಾರೆ. ಕೊಸಗಿ ಹತ್ರ ಚೈನ್ ಪುಲ್ಲಿಂಗ್ ಆಯಿತು. ಸೊ ಅದಕ್ಕೋಸ್ಕರ ನಮ್ಮ ಟ್ರೈನ್ ಇಲ್ಲಿಗೆ 33 ಮಿನಿಟ್ಸ್ ಡಿಲೇ ಆಗಿ ಬಂದಿದೆ. ಇಲ್ಲ ಅಂದಿದ್ರೆ 12 to 13 minutes ಮಾತ್ರ ಡಿಲೇ ಇತ್ತು.
जबीच बोलना ना तू काय को आया?
ಸೊ ಜಸ್ಟ್ ಈಗ ತಾನೇ ಮಂತ್ರಾಲಯದಿಂದ ಹೊರಟಿದ್ದೀವಿ. ಸೊ ನಿಮ್ಮೆಲ್ರಿಗೂ ಗೊತ್ತಿರ್ಬೋದು ಅನ್ಸುತ್ತೆ ಮಂತ್ರಾಲಯ ಏನಕ್ಕೆ ಫೇಮಸ್ ಅಂತ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಇದೆ ಅಲ್ಲಿ. ತುಂಬ ಜನ ಇಲ್ಲಿ ಇಳ್ಕೊಂತಾರೆ. ನಮ್ಮ ಇಡೀ ಕೋಚ್ ಆಲ್ಮೋಸ್ಟ್ ಖಾಲಿಯಾಗಿದೆ ಈ ಮಂತ್ರಾಲಯನಲ್ಲಿ. ಎಲ್ಲರೂ ಆಲ್ಮೋಸ್ಟ್ ಇಲ್ಲೇ ಇಳ್ಕೊಂಡಿದ್ದಾರೆ. ನೀವೇನಾದ್ರು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದರೆ, ಸ್ಟೇಷನಿಂದ 15 ಕಿಲೋಮೀಟರ್ ದೂರದಲ್ಲಿದೆ ಅವ್ರ ಬೃಂದಾವನ. ನಿಮಗೆ ಆಟೋಗಳು ಇಲ್ಲಿ ಶೇರಿಂಗ್ ಆಟೋಗಳು ಇಲ್ಲಾಂದರೆ ಪ್ರೈವೇಟ್ ಆಟೋಗಳು ಕೂಡ ಇಲ್ಲಿ ಸಿಗಲಿ. ಯಾವುದೇ ರೀತಿಯ ಕ್ಯಾಬ್ ಫೆಸಿಲಿಟೀಸ್ ಇಲ್ಲಿಲ್ಲ. ನೀವೇನಾದರೂ ಇಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ನಾನು ರೆಕಮೆಂಡ್ ಮಾಡೋದು ಇದೇ ಟ್ರೈನು. ಯಾಕಂದರೆ ಆಲ್ಮೋಸ್ಟ್ ಆನ್ ಟೈಮಲ್ಲಿ ನೀವು ಮಂತ್ರಾಲಯ ರೀಚ್ ಆಗ್ತೀರಾ. ರೀಚ್ ಆಗಿದ ತಕ್ಷಣ ರೂಮ್ಸ್ ಇದ್ದರೆ ರೂಮ್ಸ್ಗೆ ಹೋಗಿ, ಇಲ್ಲಾಂದರೆ ಇಲ್ಲೇ ನದಿ ಇದೆ, ನದಿನಲ್ಲಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ರಾಯರ ದರ್ಶನ ಮಾಡಿಕೊಂಡು ಪಂಚಮುಖಿ ಆಂಜನೇಯ, ಬಿಚ್ಚಾಲೆ, ಈ ಥರ ಹತ್ರದಲ್ಲಿ ತುಂಬ ದೇವಸ್ಥಾನಗಳಿದೆ. ಇದೆಲ್ಲ ನೀವು ವಿಸಿಟ್ ಮಾಡಿಕೊಂಡು ರಾತ್ರಿ ಹಂಗೆ ಉದ್ಯಾನ ಎಕ್ಸ್ಪ್ರೆಸ್ ಇಲ್ಲ ನಾಂದೇಡ್ ಎಕ್ಸ್ಪ್ರೆಸ್ ಹತ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಷ್ಟೊತ್ತಿಗೆ ನೀವು ಬ್ಯಾಂಗ್ಳೂರ್ ಬಂದ್ಬಿಡ್ಬೋದು.
ಸೊ ಟೋಟಲಾಗಿ 543 ಕಿಲೋಮೀಟರ್ ಬೆಂಗಳೂರಿಂದ, ಅಂದರೆ ಯಶವಂತಪುರದಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂಥ ಕಲಬುರಗಿಗೆ ರೀಚ್ ಆಗಿದ್ದೀವಿ. ಇಲ್ಲಿಗೆ ಎಕ್ಸಾಕ್ಟಾಗಿ 6 ಗಂಟೆಗೆ ಬರಬೇಕಾಗಿತ್ತು. 11312 ಅಂದರೆ Hassan Solapur ಎಕ್ಸ್ಪ್ರೆಸ್ ಬಂದಿದೆ. ಸೊ ಜರ್ನಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡಬೇಕಂದ್ರೆ ಆಲ್ಮೋಸ್ಟ್ 8 on 10 ಅಂತ ಕೊಡ್ಬೋದು. ಏನಕ್ಕಂದರೆ ಕೋಚಸ್ ಎಲ್ಲ ಕ್ಲೀನಾಗಿತ್ತು, ವಾಶ್ರೂಮ್ಸ್ ಕ್ಲೀನಾಗಿರಲಿಲ್ಲ. ಲಾಸ್ಟಲ್ಲಿ ವಾಶ್ರೂಮ್ಸಲ್ಲಿ ನೀರೇ ಬರ್ತಾ ಇರಲಿಲ್ಲ. ಮತ್ತು RPFs ಅವರು ಇದ್ರೂ ಕೆಲವರೆಲ್ಲ ಸ್ಮೋಕಿಂಗ್ ಎಲ್ಲ ಮಾಡ್ತಾಯಿದ್ರು ಟ್ರೈನ್ ಒಳಗಡೆ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದರೆ ಕೋಚಸ್ ಕ್ಲೀನಾಗಿದ್ರೂ ಕಾಕ್ರೋಚಸ್ ಎಲ್ಲ ಇತ್ತು. ಸೊ ಇದೆಲ್ಲ ಕನ್ಸಿಡರ್ ಮಾಡಿಕೊಂಡು 8 on 10 ಕೊಡ್ತಾಯಿದ್ದೀನಿ. ನೀವೇನಾದ್ರು ಇದ್ರಲ್ಲಿ ಟಿಕೆಟ್ ಬುಕ್ ಮಾಡ್ಕೋಬೇಕಾದ್ರೆ ಯಶವಂತಪುರಿಂದ ನೀವು ಹೊರಡಬೇಕಾದ್ರೆ ಒಂದು ಸಜೆಷನ್ ಏನಂದರೆ ಕುಣಿಗಲ್ಲಿಂದ ಬುಕ್ ಮಾಡ್ಕೊಳ್ಳಿ. ಏನಕ್ಕಂದರೆ ಅಲ್ಲಿಂದ ಜನರಲ್ ಕೋಟಾ ಸಿಗುತ್ತೆ. ಸೊ ಟಿಕೆಟ್ ಕನ್ಫರ್ಮ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇದೆ. ನನ್ನ ಪ್ರೆಸೆಂಟೇಷನ್ ನಿಮ್ಗೆ ಇಷ್ಟ ಆಗಿದ್ರೆ ವೀಡಿಯೋನ ಲೈಕ್ ಮಾಡಿ, ನನ್ನ ಕಂಟೆಂಟ್ ಇಷ್ಟ ಆಗಿದ್ರೆ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಮುಂದಿನ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, ಬಾಯ್, ಕಲಬುರಗಿಯಿಂದ.